ANMR ನ್ಯೂಸ್ಗೆ ಸ್ವಾಗತ. ಸುಡು ಬಿಸಿಲಿನ ತಾಪದಿಂದ ನಗರದಲ್ಲಿ ಕಾಣದ ಸಂಭ್ರಮದ ಹೋಳಿ ಹಬ್ಬ. ಚಿಂತಾಮಣಿ ನಗರದಾದ್ಯಂತ ಗುರುವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಶಾಲಾ ಮಕ್ಕಳು ಮತ್ತು ಯುವಕರು ಹೋಳಿ ಹಬ್ಬದ ಸಂಭ್ರಮದಲ್ಲಿ ತೊಡಗಿದ್ದರು. ಆದರೆ ಹೋಳಿ ಹಬ್ಬದ ಸಂಭ್ರಮ ಈ ಬಾರಿ ನಗರದಾದ್ಯಂತ ತುಂಬ ಕಡಿಮೆಯಾಗಿ ಗೋಚರಿಸುತ್ತಿತ್ತು. ನಗರದ ಹಲವಾರು ಕಡೆ ಮಕ್ಕಳು ಒಬ್ಬರ ಮೇಲೊಬ್ಬರು ಬಣ್ಣ ಎರಚಿಕೊಂಡು ಸಂತೋಷದಿಂದ ಹೋಳಿ ಹಬ್ಬವನ್ನು ಆಚರಿಸಿದರೆ, ಯುವಕರ ದಂಡು ತಮ್ಮ ದ್ವಿಚಕ್ರ ವಾಹನಗಳಲ್ಲಿ ನಗರದಲ್ಲೆಲ್ಲ ಸಂಚರಿಸಿ ಸ್ನೇಹಿತರನ್ನು ಹಿಂಬಾಲಿಸಿ ಅವರ ಮೇಲೆ ಬಣ್ಣ ಎರಚುವ ಮೂಲಕ ಹೋಳಿ ಹಬ್ಬವನ್ನು ಸಡಗರದಿಂದ ಆಚರಿಸುತ್ತಿದ್ದರು. ಆದರೆ ಈ ಬಾರಿ ಬಹುತೇಕ ಬಡಾವಣೆಗಳಲ್ಲಿ ಹೋಳಿ ಹಬ್ಬದ ಸಂಭ್ರಮ ಕಡಿಮೆಯಾಗಿ ಕಾಣಿಸುತ್ತಿತ್ತು. ನಗರದ ಅಲ್ಲಲ್ಲಿ ಪೋಷಕರು ತಮ್ಮ ಪುಟ್ಟ ಮಕ್ಕಳೊಂದಿಗೆ ಪರಸ್ಪರ ಬಣ್ಣ ಹಚ್ಚಿಕೊಳ್ಳುವ ಮೂಲಕ ಹೋಳಿ ಹಬ್ಬವನ್ನು ಆಚರಿಸಿಕೊಂಡರು. ನಗರದಾದ್ಯಂತ ಹೋಳಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದ ಹಿನ್ನೆಲೆಯಲ್ಲಿ ಯಾವುದೇ ಅಹಿತರ ಘಟನೆಗಳು ನಡೆಯದಂತೆ ನಗರ ಠಾಣೆ ಪೊಲೀಸರು ಸೂಕ್ತ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಿದ್ದರು. ANMR ನ್ಯೂಸ್ಗಾಗಿ CA Ramesh, Chintamani.
ಕೈ ಕೊಟ್ಟೆ ಬಾ ಸ್ವಲ್ಪ.